ನನ್ನ ಇವ್ರನ್ನೇನು ಕರೆದಿದ್ದು? ಅವ್ರು ಬೇರೆ ಯಾರು ಅಲ್ಲ, ಅವರು ನನ್ನ ಅಣ್ಣ.
ಹೋಗಿ ಡಾಕ್ಯುಮೆಂಟ್ ಅಷ್ಟೇ ಹೋಗೋದು.
ಇಲ್ಲ ಮೇಡಮ್, ಅವ್ರನ್ನ ಕೇಳಿ, ಅಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನ್ ಮೇಡಮ್ ನೀವು ಪುಷ್ಪ ಅವರು ಯಾರಮ್ಮ? ನೀವು ಫಸ್ಟ್ ಬಂದಿದ್ದು ಯಾರಮ್ಮ? ಫಸ್ಟ್ ಬಂದಿದ್ದು ಯಾರು?
ಕಾಳಪ್ಪ.
ನಾನೇ.
ಇವ್ರ್ಯಾರು?
ನನ್ನ ಶ್ಯೂರಿಟಿ, ನನ್ನ ಮಗ, ನನ್ನ ಮಗ ಮಗ.
ಸಾಕ್ಷಿ ಹಾಕಕ್ ಸಾಕ್ಷಿ ಹಾಕಕ್ ಬಂದವ್ರನ್ನೆಲ್ಲ ಹೊರಗಡೆ ಕೂರಿಸಿ ಅಂದೆ ತಾನೇ ನಾನು.
ಹೌದು. ನಾವು ಹೊರಗಡೆ ಬಂದಿದ್ದು.
ಪೊಲೀಸ್ ಕರೀರಿ.
ಕರೀರಿ, ಕರೀರಿ, ದಯವಿಟ್ಟು ಪೊಲೀಸ್ ಕರೀರಿ.
ಹೊರಗಡೆಯಿಂದಾನೇ ಇವಾಗ ಬಂದಿರೋದು.
ಕರೀರಿ.
ಈಗ ನಾವು ಹೊರಗಡೆಯಿಂದ ಬಂದಿದ್ದು.
ಕರೀರಿ.
ನಾವು ಕೇಳಂಗಿಲ್ವಾ? ನಾವು ನಿಮ್ಮನ್ನು ಮಾತಾಡ್ಸ್ಬೋದಾ, ಕೇಳ್ಬೋದಾ? ಅಧಿಕಾರ ಇದೆಯಾ ನಿಮ್ಗೆ?
ಸುಮ್ ಸುಮ್ನೆ ಎಲ್ಲ ಕೂಗಾಡಂಗಿಲ್ಲ.
ಇಲ್ಲ, ನಾವು ಮಾತಾಡ್ತಿಲ್ಲ, ಹೇಳ್ತಾ ಇದ್ದೇವೆ.
ಇವಾಗ ಮೇಡಮ್, 12:15 ಇದು ನಾನು ಫಸ್ಟ್ ಕೊಟ್ಟಿದ್ದೀನಿ. ಅದಾದ್ಮೇಲೆ ಅವ್ರು ಬಂದಿರೋದು. ಅವ್ರದ್ದಾಗಿದೆ, ನಂದಾಗಿಲ್ಲ. ಹೋಗಿ ನಿಂತ್ಕೊಂಡೆ. ನಿಂತ್ಕೊಂಡ್ರೆ ಇಲ್ಲಿಗೆ ಬಂದಿಲ್ಲ, ಅಲ್ಲಿ ಇರ್ಬೋದು ಅಂತ ಹೇಳಿದ್ರು. ನೀವು ಸೀಟ್ 10:15ಗೆ ನಾನು ಬಂದಿದ್ದೀನಿ ಮೇಡಮ್ ಇಲ್ಲಿಗೆ. ಏನಕ್ಕೆ ಬಂದಿದ್ದು ಅಂತಂದ್ರೆ ಎಲ್ಲ
ಕಾಲ್ ಫೈಲ್ಗೆ 12:15ಗೆ ಬನ್ನಿ ನೀವು.
ಮೇಡಮ್, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ 10:15ಗೆ ನಾ ಬಂದು ಎಲ್ಲ ಫಿಲ್ ಮಾಡಿ ರೆಡಿಯಾಗಿ ಇಟ್ಟಿದ್ದೀನಿ. ನೀವು 10:15 ನನ್ನ ಕೇಳಬೇಡಿ.
ಡಾಕ್ಯುಮೆಂಟ್ ನಾನು ಎಲ್ಲಿಂದ ಕಳ್ಸಿದ್ರೆ ಅದು ಬರೋ ಆರ್ಡರ್ ಅಲ್ಲಿ ನಾನು ನಂಬರ್ ಹಾಕಿದ್ದೀನಿ.
ಅದೇ ಮೇಡಮ್ ನಂಬರ್ ಹಾಕಿರೋದು ಅವರು.
ಇವ್ರದಂಗೆ ಅವ್ರದಂಗೆ ಬೇಗ ಆಯ್ತು.
ಅವರ ಮೇಲೆ ನಾವು ಬಂದಿರೋದು, ಅವ್ರ ಕರೆದ ಮೇಲೆ ನಾವು ಬಂದಿರೋದು.
ಇವರಿಗಿಂತ ಮುಂಚೆ ನಾವು ಬಂದಿರೋದು ಮೇಡಮ್.
ಇದು ನಿಮ್ಮ ಲಾಗಿನಲ್ಲಿ ಇಲ್ಲ.
ಹಾ, ಮತ್ತೆ ಯಾರ್ದು ತಪ್ಪು ಮೇಡಮ್?
ರೀ, ಇಲ್ಲ, ಯಾಕೆ ಇವ್ರ ಹತ್ರ ಕೂಗಾಡ್ತೀರಿ?
ಯಾರ್ದು ತಪ್ಪು ಮೇಡಮ್? ಯಾರ್ದು ತಪ್ಪು? ನೀವು ಅದನ್ನ ಹೇಳಿ, ಯಾರ್ದು ತಪ್ಪು? ನಮ್ ತಪ್ಪ, ನಿಮ್ಮ ತಪ್ಪ? ಇವಾಗ ನಾನು ಅವ್ರಿಗಿನ ಮುಂಚೆ ನಾನು ಹೋಗಿದ್ದೀನಾ? ಹೌದಾ ಮೇಡಮ್? ಪುಷ್ಪ ಅವರೇ, ನಾನು ತಾನೇ ಫಸ್ಟ್ ಬಂದಿದ್ದು. ಅದಾದ್ಮೇಲೆ ಅವ್ರು ಬಂದಿದ್ದಾರಲ್ವಾ? ಅವ್ರದ್ದಾಗಿದೆ, ನಂದಾಗಿಲ್ಲ. ಯಾಕೆ ಮೇಡಮ್?
ಇವರಿಗಿಂತ ಮುಂಚೆ ನಾನು ಬಂದಿರೋದು.
ಹೇಳಿ.
ರೀ, ಅವರು ಅವ್ರ ಲಿಸ್ಟ್ ಅಲ್ಲಿ ಇರೋ ತರ ಕರೀತಾರ ಅವ್ರು.
ಹಂಗೆ ಮೇಡಮ್ ಕರ್ದಿರೋದು. ಬಂದ್ರೆ ನನ್ನ ಫೈಲೇ ಬಂದಿಲ್ಲ ಅಂತ ಹೇಳ್ತಾರೆ, ಯಾಕೆ?
ಇದು ಲಿಂಗರಾಜ್ ಅವ್ರು.
ಮತ್ತೆ ನೀವು ಅಲ್ಲಿ ಸೀಟು ಅಂತ ಬರ್ದಿದ್ದೀರಲ್ಲ ಮೇಡಮ್.
ಅಯ್ಯೋ, ಏನ್ರಿ, ತಪ್ಪೇ ಮಾಡಬಾರ್ದಾ?
ಹೋಟೆಲ್ ನೀವು ತಪ್ಪು ಮಾಡಿದ್ದೀರಲ್ವಾ?
ಓ, 1 2 ಬರ್ದಿದ್ದು
ತಪ್ಪು ತಪ್ಪು ತಪ್ಪೇ ಮೇಡಮ್. ನಾವು ಅವ್ರ ಹತ್ರ ಹೋಗಿದ್ದೀವಿ.
ಹಂಗೇನ್ ತಪ್ಪಾಗಲ್ಲ ರೀ, ಸುಮ್ನೆ ಸುಮ್ನೆ ಇರ್ರಿ.
ಇವಾಗ ಅವರು
ಸ್ವಲ್ಪ ಹೇಳಕ್ ಕೇಳಿಸ್ಕೊಡ್ರಿ.
ಸರಿಯಾಗಿ ಮಾತಾಡಿ. You are paid by my tax paid money, ಗೊತ್ತಾಯ್ತಾ?
ಅವ್ರ ಹತ್ರ ಬರೋ ಲಿಸ್ಟ್.
ಜನರ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಿ ಮೇಡಮ್.
ಅವ್ರ ಹತ್ರ ಬರ್ಲಿ, ನಾನ್
ನಿಮ್ಗೆ ನಿಮ್ಮ salary paid by my money. ನನ್ನ ಟ್ಯಾಕ್ಸ್ ಇಂದ ನೀವು ಪೇ ಮಾಡ್ತಾ ಇರೋದು.
ನಾನು ಟ್ಯಾಕ್ಸ್ ಕಟ್ತೀನಿ.
ನಿಮ್ಗೆ ಸ್ಯಾಲರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್ ಪೇಡ್ ಮನಿ.
ನೀವು ಸಾಲ ತಗೊಳ್ತಿರೋದು ನನ್ ಟ್ಯಾಕ್ಸ್.
ಏನೋ? ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ.
ಸಾಲ ತಗೊಳ್ತಿರೋದು ನಾನ್ ಕಟ್ಟೋ ಟ್ಯಾಕ್ಸ್.
ಹೌದಾ? ನಿಮ್ಮ ಟ್ಯಾಕ್ಸ್ ಇಂದ ನಾವು ಸಾಲ ತಗೊಳ್ತಾ ಇರೋದು ಅಂದ್ರೆ ನಿಮ್ಮ ಜಾಬಿಂದ ಕೊಡ್ತಾ ಇರೋ, ನಿಮ್ಮ ಜಾಬಿಂದ ನಾವು ತಗೊಳ್ತಾ ಇದೀವಿ ಸಾಲ.
ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ.
ರೀ, ಸರ್ಕಾರ ಕೊಡ್ತಾ ಇರೋದು ಟ್ಯಾಕ್ಸ್ ಪೇಡ್ ಮನಿ, ನಮ್ಮ ಟ್ಯಾಕ್ಸ್ ಪೇಡ್ ಮನಿ, ಅರ್ಥ ಆಯ್ತಾ? ನೀವು ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. Whether it is your money or my money, ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು.
ಲಿಂಗರಾಜ್, ಪೊಲೀಸ್ ಕರೀರಿ.
ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು, ಅರ್ಥ ಆಯ್ತಾ? ನಿಮ್ಗೆ ಬಂದ್ಬಿಟ್ಟು ಇಲ್ಲಿ.